ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಸುಮಾರು ಒಂದು ಆರು ಗಂಟೆ ಆಗಿದೆ. ಇವಾಗ ತಾನೇ ಎದ್ದೆ, ಇವಾಗ ತಾನೇ ಎದ್ದು ಮುಖ ಗೀಖ ತೊಳ್ಕೊಂಡು ತೋಟ ಕಡೆ ಹೊರಡಬೇಕು. ಏನೋ ಅಂತ ಹೇಳಿದ್ರೆ ಕಾಯಿ ಕೀಳ್ಬೇಕಲ್ವ, ಕಾಯಿ ಬಿಡಿಸ್ಬೇಕು ಇವತ್ತು, ತೊಂಡೆಕಾಯಿ. ಅದಕ್ಕೆ ಬೇಗ ಹೊರಡ್ತಾ ಇದ್ದೀವಿ, ಎಲ್ಲ ರೆಡಿ ಮಾಡಿಕೊಂಡು. ಅಮ್ಮ, ನೀನು ವಾಷಿಂಗ್ ಮಿಷಿನ್ಗೆ ಹೋಗ್ತಾ ಇದ್ದೆ. ಓಕೆ, ಯಾವಾಗೂ ನಿಮ್ಗೆ ಹೂವು ತೋರಿಸ್ತೀನಲ್ಲ ಬಿಡಿಸೋದು ನೋಡಿ, ಇಷ್ಟು ಹೂವು ಸಿಕ್ಕಿದೆ ನೆನ್ನೆ ಆಲ್ಮೋಸ್ಟ್. ಇವಾಗ ಒಬ್ಬರು ಬಂದು ಎತ್ಕೊಂಡು ಹೋಗ್ತಾರೆ ಅವ್ರು ಮಾರಕ್ಕೆ. ಮಳೆ ಬಂದು ನಮ್ಮ ಕಡೆ ಹತ್ತು ರೂಪಾಯಿ, ನಿಮ್ಮ ಕಡೆ ಏನು ನೋಡ್ತಾ ಇದೆ ಮಳ್ಳೆ ಹೂವು? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಎಲ್ಲ ಏನು ಮಾಡ್ತಾ ಇದ್ದಾರೆ ಆಲ್ರೆಡಿ ನೋಡ್ಕೊಬರೋಣ. ನಮ್ಮಮ್ಮ ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕ್ತಾ ಇದ್ದಾರೆ. ಈ ಕಡೆ ಅಡುಗೆ ಮನೆ ಕಡೆ ಹೋಗೋಣ. ಅಡುಗೆ ಮನೆ ಕಡೆ ಹೋದರೆ ನಮ್ಮ ಮಿಸ್ಸಸ್ಸು ಪಾಪ ಬೆಳ ಬೆಳಗ್ಗೆ ಚಿತ್ರಾನ್ನ ಮಾಡ್ತಾ ಇದ್ದಾರೆ. ಆಯ್ತೇನಮ್ಮ? ಹೋಯ್, ಆಯ್ತಾ? ಏನು ಇವಾಗ ಉಪ್ಪು ಹಾಕ್ತಾ ಇದೆಯಾ? ಉಪ್ಪು ಸಾಲ್ದಿರ ಬಂತ ಇಲ್ಲ ಉಪ್ಪೇ ಹಾಕಿರಲಿಲ್ಲ ಏನ?
ನಿಂತೇನು ಕಾಸು ಕೊಟ್ಟ?
ಬೇಡ ಅಂದ್ಲು ಅಯ್ಯಮ್ಮ, ನಾನೇ ಕೊಟ್ಟೆ.
ಒಂಚೂರು ಚೆನ್ನಾಗೇ ಇಲ್ಲ.
ಆಮೇಲೆ ಒಂದಷ್ಟು ದೂರ ಬಂದಮೇಲೆ ಅಯ್ಯಪ್ಪ ಬಾ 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 ತಂದಿದ್ದೀನಿ ನಾನು, ಇನ್ನೇನು ಬಂದ್ಬಿಟ್ಟಿದ್ದೀನಿ, ಬೇಡ ಬೇಡ ಅನ್ಕೊಂಬಂದೆ. ಏ ಸಾಕು ಬಿಡಮ್ಮ, ಹುಳಿ ಯಾರು ತಿನ್ಬೇಡ ಜಾಸ್ತಿ, ಅಲ್ಸರ್ ಬರ್ತದೆ ಹುಳಿ ಜಾಸ್ತಿ ತಿಂದರೆ, ಗೊತ್ತಾ? ಓಕೆ, ಒಂದು ಕಡೆ ಚಿತ್ರಾನ್ನ ನಡೀತಾ ಇದೆ. ಚಿತ್ರಾನ್ನ ಎತ್ಕೊಂಡು ನೆಕ್ಸ್ಟ್ ತೋಟಕ್ಕೆ ಹೋಗಿ ತೊಂಡೆಕಾಯಿ ಬಿಡಿಸ್ಬೇಕು. ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೋಟೀನ್ ಇರುತ್ತೆ ನಮ್ಮದು ನೋಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದಾರೆ ದಯವಿಟ್ಟು ಒಂದು ಲೈಕ್ ಮಾಡಿ, ವಿಡಿಯೋ ನೋಡಿ. ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ದಬ್ಬಾಕ್ತೀನಿ, ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೇನೆ ನೋಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇನ್ನು ತೋಟಕ್ಕೆ ಹೋಗಿ ಮತ್ತೆ ಸಿಗ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಇವತ್ತು ತೊಂಡೆಕಾಯಿನೂ ಕೂಡ ಕೀಳ್ತಾ ಇದ್ದೀವಿ. ಅಂದರೆ ನಿನ್ನೆ ವಿಡಿಯೋನಲ್ಲಿ ನಿಮಗೆ ತೋರಿಸಿದ್ನಲ್ಲ, ಇದು ಫಿಲ್ ಮಾಡಿದ್ದಾಯಿತು ಆಲ್ಮೋಸ್ಟು. ಇವಾಗ ಇನ್ನೇನು ಟಾಪ್ ಹಾಕಿ ಉಳಿದು ಮಾರ್ಕೆಟ್ಗೆ ಕಳಿಸ್ಕೊಡ್ಬೇಕು. ಅದ್ರ ಜೊತೆಗೆ ಹಾಗಲಕಾಯಿನೂ ಕೂಡ ಕೊಯ್ತಾ ಇದ್ದೀವಿ. ಏನಂದರೆ ನಮ್ಮಮ್ಮ ಬಂದು ಕೊಯ್ತಾ ಇದ್ದಾರೆ, ನಾನು ಬಂದು ಸಾಗಿಸ್ತಾ ಇದ್ದೀನಿ. ಒಬ್ರು ಕೊಯ್ಯೋದು ಒಬ್ರು ಸಾಗಿಸೋದು. ಯಾಕಂತ ಹೇಳಿದ್ರೆ ಅವ್ರವ್ರು ಕೊಯ್ಕೊಂಡು ಅವ್ರವ್ರು ಸಾಗಿಸೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಬ್ರು ಕೊಯ್ತಾ ಇದ್ರೆ ಒಬ್ರು ಸಾಗಿಸ್ತಾ ಇರ್ಬೋದು. ಈ ಥರ ಒಂದು ಬೇಸನ್ಗಳಲ್ಲಿ. ಬನ್ನಿ, ಆ ಕಡೆ ಬಂದು ನಮ್ಮಮ್ಮ ಇವಾಗ ಆಲ್ಮೋಸ್ಟ್ ಕಾಯಿ ಕೊಯ್ತಾವ್ರೆ, ನೋಡ್ಕೊಬರೋಣ. ಓಕೆ, ನಮ್ಮಮ್ಮ ಇಲ್ಲಿ ಹಾಗಲಕಾಯಿ ಕೊಯ್ತಾ ಇದ್ದಾರೆ. ಅಂದರೆ ತೊಂಡೆಕಾಯಿನೂ ಬಂದ್ಬಿಟ್ಟಿದೆ, ಈ ಕಡೆ ಹಾಗಲಕಾಯಿನೂ ಕೂಡ ಬಂದಿದೆ. ಎರಡು ಬೆಳೆನೂ ಕೂಡ ಕೀಳಬೇಕು. ಪ್ರೇಮಕ್ಕ, ಚೆನ್ನಾಗಿದೆಯಾ?
ಹ್ಞೂ ಹ್ಞೂ
ಹೆಂಗೈತೆ ಹಾಗಲಕಾಯಿ ಕೊಯ್ಯೋಕ್ಕೆ?
ಚೆನ್ನಾಗ.
ಏನಂದರೆ ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಹಾಗಲಕಾಯಿ ಅಂದರೆ. ಯಾಕಂತೇಳಿದ್ರೆ ಬೇಗ ಕಾಯಿ ಕೊಯ್ದ್ಬಿಟ್ಟು ಬಾಕ್ಸ್ಗಳು ಮಾಡಿಬಿಟ್ಟು ಗಾಡಿಗೆ ತಾಕ್ಬಿಟ್ಟು ಬೇಗ ಬೇಗ ಕೆಲಸ ಆಗುತ್ತೆ. ಈ ತೊಂಡೆಕಾಯಿ ಅಂದರೆ ಸ್ವಲ್ಪ ರಿಸ್ಕ್ ಜಾಸ್ತಿ ಬಿಡಿಸೋದು ಎಲ್ಲ. ಆದರೆ ಈ ಹಾಗಲಕಾಯಿ ಹಂಗಿಲ್ಲ, ಬೇಗ ಬೇಗ ಕಟಾವು ಮಾಡ್ಬೋದು.
ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ನನ್ನ ಕೆಲಸ ನಡೆಯಲ್ಲ. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇವತ್ತು ಜಾಸ್ತಿ ಇದೆ. ಮಧ್ಯಾಹ್ನ ಒಂದು ಗಂಟೆವರೆಗೂ ಇವತ್ತು ಫ್ರೀ ಆಗೋಕ್ಕಾಗೋದಿಲ್ಲ, ಒನ್ನ ಒನ್ನ ಜಾಸ್ತಿನೇ ಆಗ್ಬೋದು. ಅದಕ್ಕೋಸ್ಕರ ಮಧ್ಯಾಹ್ನ ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ, ಟೇಕ್ ಕೇರ್. ಅಮ್ಮ ಚೆನ್ನಾಗಿ ಕೊಯ್ ಹಾಗಲಕಾಯಿ, ಬೆಲೆ ಕೂಡ ಐತೆ, ರೇಟು ಕೂಡ ಐತೆ. ಒಂದು ಕಾಯಿ ಮಿಸ್ ಮಾಡಬೇಡ, ಆಯಿತಾ? ಏನು ಹೇಳಿದ್ದ? ಓಕೆ, ಈ ರೀತಿಯಾಗಿ ನಮ್ಮಮ್ಮ ಬೇಸನ್ನಲ್ಲಿ ಕೊಯ್ದಾಕ್ತಾ ಇರ್ತಾರೆ. ಏನು ನಿನ್ನ ಜೊತೆಗೆ ಇವನು ಬಾಲನ ಈ ಜಿಮ್ಮಿ ಆಲ್ರೆಡಿ ಅಲ್ಲಿಗೆ ಅಲ್ಲಿ ನಮಗೆ ಒಂದು ಬೇಸನ್ನು ಕಾಯ್ತಾ ಇದೆ. ಈ ರೀತಿಯಾಗಿ ಕೊಯ್ದಿಕ್ಕಿರ್ತಾರೆ. ನಾನು ಎತ್ಕೊಂಡೋಗಿ ಎತ್ಕೊಂಡೋಗಿ ಆ ಟಾರ್ಪಲ್ ಮೇಲೆ ಸುರಿಬೇಕು. ಓಕೆ ಫ್ರೆಂಡ್ಸ್, ಹಾಗಲಕಾಯಿ ಎಲ್ಲ ಕೊಯ್ದಿದ್ದಾಯಿತು, ಜೋಡಿಸಿದ್ದು ಆಯಿತು. ಈ ರೀತಿಯಾಗಿ ಜೋಡಿಸ್ಬೇಕು ನೋಡಿ, ಹಚ್ಚೊಡ್ದಂಗಿರಬೇಕು ಕಾಯಿ ಮಾತ್ರ. ಈ ಥರ ನೋಡಿದ್ರೆ ತಗೊಂಡಿದ್ದವನು ತಗೊಳ್ಬೇಕು ಅನ್ನಿಸ್ಬೇಕು, ಆ ರೀತಿಯಾಗಿ ತೋರಿಸ್ಬೇಕು. ಏನಂದರೆ ಹಾಗಲಕಾಯಿ ಜೋಡಿಸೋದೆಲ್ಲ ಒಂದು ಕಲೆ ಕಣ್ರಿ, ಅದೆಲ್ರಿಗೂ ಬರಲ್ಲ. ಏನಂದರೆ ಒಬ್ರೊಬ್ರು ಜೋಡಿಸ್ತಾರೆ, ಅದು ನೋಡಿದ್ರೆ ತಿನ್ನೋಕ್ಕಲ್ಲ ತಗೊಳಕ್ಕೂ ಮನ್ಸು ಬರಲ್ಲ, ಆ ರೇಂಜಾಗಿ ಜೋಡಿಸ್ತಾರೆ. ಈ ರೀತಿಯಾಗಿ ಜೋಡಿಸ್ಬೇಕು. ಹಾಗಲಕಾಯಿ ಜೋಡಿಸೋದೆಲ್ಲ ಒಂದು ಕಲೆ ಕಣ್ರಿ. ಓಕೆ, ಹಾಗಲಕಾಯಿ ಬಾಕ್ಸ್ಗಳೆಲ್ಲ ರೆಡಿ ಆಯಿತು. ಇದು ಎರಡನೇ ಟ್ರಿಪ್ಪು ನಾವು ಹಾಗಲಕಾಯಿ ಕಿತ್ತಿರೋದು, ಇದು ಎರಡನೇ ಕೊಯ್ಲು. ಇನ್ನು ತೊಂಡೆಕಾಯಿನೂ ಕೂಡ ರೆಡಿಯಾಗಿ ನಿಂತಿದ್ದಾವೆ. ಇಲ್ಲೊಂದು ನಾಲ್ಕು ಮೂಟೆ ಇದೆ, ಇನ್ನು ಮಿಸಿ ಮನೆ ಹತ್ರ ಅಲ್ಲೊಂದು ಮೂಟೆ ಇದೆ. ಇವೆಲ್ಲ ಎತ್ತಿ ಗಾಡಿಗೆ ವೆಯ್ಟಿಂಗ್ ಮಾಡ್ತಾಯಿದ್ದೀನಿ. ಇನ್ನು ಟೆಂಪೋಗೋಸ್ಕರ ವೆಯ್ಟಿಂಗ್ ಮಾಡ್ತಾಯಿದ್ದೀನಿ. ಇನ್ನೇನು ಇವಾಗ ಬರುತ್ತೆ ಟೆಂಪೋ, ಹಾಕ್ಕೊಂಡು ಕಳಸಿಪಾಳ್ಯ ಮಾರ್ಕೆಟ್ಗೆ ಹೋಗುತ್ತೆ ನಮ್ಮ ತರಕಾರಿಗಳೆಲ್ಲ. ಓಕೆ ಫ್ರೆಂಡ್ಸ್, ಇನ್ನು ಗಾಡಿ ಬಂದಾಗ ಮತ್ತೆ ವ್ಲಾಗ್ನ ಆದರೆ ಕಂಟಿನ್ಯೂ ಮಾಡ್ತೀನಿ. ಹಾಂ, ಅಷ್ಟು ಬೇಗ ಕೈ ತೊಳೆಯಕ್ಕೆ ಹೋಗ್ಬಿಟ್ಟಿದ್ಯಾ?
ಇನ್ನೇನು ಮಾಡ್ಬೇಕು?
ಹಾಂ, ಏನೋ ಅಷ್ಟು ಅರ್ಜೆಂಟಾ?
ಇಲ್ಲ.
ಅಂದರೆ ಅರ್ಜೆಂಟ್ ಇದ್ದೇ ಇರ್ತೈತೆ. ನಮ್ಮ ಕೈಗಳು ನೋಡ್ರಿ ಹೆಂಗೈತೆ, ತೊಂಡೆಕಾಯಿ ಕಿತ್ತಿರೋದು ಇವೆಲ್ಲ. ಮಾ ಮಾರ್ಕ್ ಏನು ಹಾಕ್ಬೇಕಮ್ಮ? ಮಾರ್ಕು ಇದ್ಯಾವುದೋ ನಿನ್ನಂಗೆ ವಯಸ್ಸಾಗ್ಬಿಟ್ಟೈತೆ, ಅಂಟ್ತಾ ಇಲ್ಲ ನಾಯ್ಬಾಗಿ.
ಬೇರೆದು ಇನ್ನೊಂದು ಇನ್ನೊಂದು ಅದ್ರ ಜೊತೆಗೆ ಇನ್ನೊಂದು ಐತೆ ನೋಡು, ಅದೇ ಅದೇ
ಅಲ್ಲ, ನಿನ್ನಂಗೆ ವಯಸ್ಸಾಗ್ಬಿಟ್ಟೈತಿ, ಇದಕ್ಕೆ ಮುದ್ಕೆ ಆಗ್ಬಿಟ್ಟೈತಿ. ಇನ್ನೊಂದೆಲ್ಲ ಐತೆ
ಅಲ್ಲೇ ಐತೆ, ಹೋಗು.
ಎಲ್ಲಿ?
ಪೈಪ್ ಮೇಲೆ.
ಒಂದು ಕೆಲಸ ಹೇಳಿದ್ರೆ ನೆಟ್ಟಗೆ ಮಾಡಲ್ಲಲ್ಲಮ್ಮ ನಿನ್ನ. ನೀನು ಕಟ್ಕೊಂಡು ನಾನು ಹೇಗದಾಗ್ಬಿಟ್ಟೈತೆ. ಓಹೋ, ಚೇರ್ ಮೇಲೆ ಕೂತ್ಕೊಂಡು ಪ್ಲಾಸ್ ಉಜ್ತಾ ಇದೀಯಾ? ಮುಖೇಶ್ ಅಂಬಾನಿ ಹೆಂಡ್ತಿನೂ ಕೂಡ ಹಿಂಗಿದ್ ಹಿಂಗುಜ್ಜಿರಲ್ಲ ನಿನ್ ಥರ. ನಿಜ. ಎಲ್ಲೈತಪ್ಪ ಇನ್ನೊಂದು ಮಾರ್ಕು? ಮಾ ಇಲ್ಲ ಕಣಮ್ಮ, ಒಂದು ಕೆ ಒಂದು ವಸ್ತು ಇಕ್ಕಿದ ಜಾಗದಾಗ ಇಕ್ಕಲ್ಲ ನೀವು. ಮೊನ್ನೆ ಹೇಳಿದ್ದೀನಿ ಹಸಿರು ಕಲರ್ದು ಏನು ಮಾಡಿದೆ? ನಿನ್ನ ಕೈಗೆ ತಾನೇ ಕೊಟ್ಟಿದ್ದ.
ಓಕೆ ಫ್ರೆಂಡ್ಸ್, ಕಾಯೆಲ್ಲ ಬಿಡಿಸಿ ಮಾರ್ಕೆಟ್ಗೆ ಹಾಕ್ಬಿಟ್ಟು ಆಯಿತು. ಮತ್ತು ಮಧ್ಯಾಹ್ನ ಮೇಲೆ ಬಂದು ಇವಾಗ ಹೂವು ಕೊಯ್ತಾ ಇದ್ದೀವಿ, ಮಲ್ಲೆ ಹೂವು.
ಸಿಕ್ಕಾಪಟ್ಟೆ ಮುಗಿಸ್ತದೆ. ಈ ಒಂದು ಬಿಸಿಲಲ್ಲೇ ಕೀಳ್ತಾ ಇದ್ದೀವಿ.
ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಬಂದು ಹೂವು ಎಲ್ಲ ಕಿತ್ತಿದ್ದಾಯ್ತು. ಹೂವು ಕಿತ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ತೊಂಡೆಕಾಯಿ ಕಿತ್ರಿ, ಯಾಕಂದರೆ ನಾಳೆ ಇನ್ನೂ ಉಳ್ಕೊಂಡಿದೆ ತೊಂಡೆಕಾಯಿ ಕೀಳೋದು. ಇವಾಗ ಇನ್ನೇನು ಸಂಜೆ ಆಗ್ತಾ ಬಂತು, ಕತ್ಲಾಗ್ತಾ ಬಂತು. ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ ಈ ಒಂದು ಓಣಿನಲ್ಲಿ. ಏನಂದರೆ ಸಂಜೆ ಟೈಮು ಈ ರೀತಿಯಾಗಿ ಗಿಡ ಮರ ಕಳ್ಳಿ ಬಳ್ಳಿ ಈ ರೀತಿಯಾಗಿ ಹೋಗೋದು ನೋಡಿಕೊಂಡು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ರೋಡಲ್ಲಿ ಹಾಕಿರೋ ಒಂದು ಹಸುಗಳು, ಲದ್ದಿಗಳು, ಸಗಣಿಗಳು ತುಂಬಾ ರೋಡ್ಗೆ ಒಳ್ಳೆ ಕಲರ್ಫುಲ್ ಅಂತಲೇ ಹೇಳ್ಬೋದು. ಪಕ್ಷಿಗಳೆಲ್ಲ ಮನೆ ಕಡೆ ಹೋಗ್ತಾ ಇದ್ದಾವೆ. ಈ ಕಡೆ ನಾವಿಬ್ರು ಕೂಡ ಹೋಗ್ತಾ ಇದ್ದೀವಿ ಮನೆ ಕಡೆ. ಅಲ್ಲೇ ನಮ್ಮ ಮಾತಾಡೆ ಯಾವ್ದ ಲೈನಾಗ ಒಳ್ಳೆ ಚಿಕ್ಕ ಮಕ್ಳು ಎತ್ಕೊಂಡ ಎತ್ಕೊಂಡು ಹೋದಾಗ ಹೋಗೈತೆ. ಯಾವ್ದ ಹಸ ಹಸನ ಎಮ್ಮೆನ. ಫ್ರೆಂಡ್ಸ್, ಅಯ್ಯಪ್ಪನಿಂದ ಕುರಿಗಳು ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ನೋಡ್ಕೊಳ್ಳಿ. ಹಂಗೆ ನೋಡ್ರಿ ಎಷ್ಟು ಚೆನ್ನಾಗಿ ಹೋಗ್ತವೆ. ಅಲ್ಲಡಲಿ ಆ ಕುರಿಗಳೇ ಬೆಸ್ಟು ಕಣೆ, ಎಷ್ಟು ಚೆನ್ನಾಗಿ ಹೋಗ್ತವೆ. ನೀನಿದೀಯ ಹುಡುಗಿರಿಂದ ಬರ್ಬೇಕನ್ನ ಈ ಗಂಡು ಮಕ್ಳು ಏನೆಲ್ಲ ಮಾಡಬೇಕು ನೋಡು, ಕುರಿಗಳೇ ಬೆಸ್ಟು.
ಆ ಕಡೆಯಿಂದನೂ ಬರ್ತೈತೆ, ಈ ಕಡೆಯಿಂದ ಬರ್ತವೆ.
ಹ್ಞೂ ನೋಡು, ಅದಕ್ಕೆ ಪ್ರಾಣಿಗಳು ನಿಯತ್ತು ಜಾಸ್ತಿ. ಏ ಬರ್ರಪ್ಪ ಬರ್ರಪ್ಪ, ನಾವೆಲ್ಲ ನಿಂತ್ಕೊಂತೀವಿ ಬರ್ರ. ಅಣ್ಣ ಇನ್ನೊಂದು ಕುರಿ ಅಲ್ಲೆಲ್ಲ ಬಡ್ಕೊಂತ ಇದಲ್ಲ ಅಣ್ಣ, ಇನ್ನೊಂದು ಕುರಿ ಅಲ್ಲೇ ಬಡ್ಕೊಂತೈತ, ಕೋಕ್ ಬರ್ತೈತ ನೋಡ್ದ, ಅಲ್ಲೇ ಸ್ಟಾಪ್ ಆಗ್ಬಿಟ್ವಾ ನೋಡ್ದ. ಅವ್ರ ಓನರ್ ಇಲ್ಲ ಅನ್ಬಿಟ್ಟು ಎಲ್ಲ ಮುಂದಕ್ಕೆ ಹೋದ್ಬೇನಾ? ಹಾಂ ನೋಡು ಯಪ್ಪ, ಅಲ್ಲಿ ಹೋದ ಕರ್ಕೊಂಬರೋಕೆ.
ಇವುಗಳಲ್ಲಿ ನಿಂತ್ಕೊಂಡೆ.
ಇವು ಅಲ್ಲೇ ನಿಂತ್ಕೊಂಡವು ನೋಡು, ಮುಂದಕ್ಕೆ ಕದ್ಲು ಮೆದ್ಲಿಲ್ಲವು. ಅದಕ್ಕೆ ದೊಡ್ಡವ್ರು ಹೇಳೋದು, ಬೆಳೆದ್ರೆ ಕುರಿ ಮಂದೆ ಥರ ಬೆಳಿಬೇಕು ಅಂತ ಅಲ್ವಾ? ಆದರೆ ಈಗಿನ ಕಾಲದಲ್ಲಿ ಏನಪ್ಪ ಅಂದರೆ ಅಣ್ಣ ತಮ್ಮಂದ್ರು ಡಿವೈಡ್ ಆಗೋದು, ಏನೇನೋ ಕತೆಗಳು. ಅದಕ್ಕೆ ಹೇಳೋದು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ, ಗೊತ್ತಾ? ತಿಳ್ಕ ಎದ್ದಡ್ಡು ಮುಂದೆ ತಿಳ್ಕೊ. ಹ್ಞೂ
ಒಗ್ಗಟ್ಟೈತಾ?
ಹಾಂ,
ಒಗ್ಗಟ್ಟೈತಾ ನಡಿ.
ನಮ್ಮನೇಲಿ ಮಾಡಿದ್ರು ಒಬ್ಬಟ್ಟು ಗೊತ್ತಾ? ಈ ಪಕ್ಷಿಗಳು ಒಂಥರ ನಮ್ಮಂಗೆ ಬೆಳಗ್ಗೆ ಕೆಲ್ಸಕ್ಕೆ ಬರ್ತೀವಿ ತೋಟಕ್ಕೆ, ಸಂಜೆ ಆದರೆ ಮನೆ ಕಡೆ ಹೋಗ್ತೀವಿ. ಅವು ಹಿಂಗೆ. ಸೂರ್ಯ ನೋಡಿ ಚೆನ್ನಾಗಿ ಮುಗಲ್ತ ಮುಳುಗ್ತಾವನೆ ತೆಂಗಿನ ಮರ ಸೆಂಟ್ರಲ್ಲಿ. ನೋಡಿಲಿ ಎಮ್ಮಿಗಳು ಯಾಕೆ ಕೆಲಸ ಮಾಡವೆ ಪಾಪ. ಗೆದ್ಲುಳೆ ಎಷ್ಟು ಬಾದಿ ಬಿದ್ದು ಕಟ್ಟಿದ್ವ ಈ ಎಮ್ಮಿಗಳು ಕೊಮ್ಮಲ್ಲಿ ಗುಮ್ಮಿ ಗುಮ್ಮಿ. ಓಹೋ ನೋಡ್ಲಿ, ಹಾಲು ಕಿಚನ್ ಬೆಡ್ರೂಮ್ ಅಂತ ಎಲ್ಲ ಮಾಡ್ಕೊಂಡವು ಮೌ ಗೆದ್ಲುಳುಗಳು. ಇದ್ರಾಗ ಹೋಗಿ ಆ ವಾಸ ಮಾಡೋದು. ಗಾಚಾರ ಯಾವ್ದನ ಇದ್ರೆ ಏನು ಗತಿ? ನಾವು ಅಪ್ಪಂಗೆ ನಾನು ಒಬ್ಬನೇ ಮಗನು. ನೋಡಿ ಫ್ರೆಂಡ್ಸ್, ಇವಾಗ ಇವು ಬಂದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದೇನು ಯುವ ವೀನೋ ಏನೋ ಒಂದು ಗೊತ್ತಿಲ್ಲ, ಅದೇನೋ ಹೇಳ್ತಾರೆ. ಅದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಏ ಇರೋ, ನಾನು ಬಿಟ್ಟೋಬೇಡ, ಬರ್ತಾಯಿದ್ದೀನಿ. ಹೊಲಗಳಿಗೆ ಮಳೆ ಬೇಕಾಗಿತ್ತು, ಆದರೆ ಮಳೆನೇ ಬೀಳ್ತಾ ಇಲ್ಲ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ನಡೀತು ಅಂತ. ಇವತ್ತಿನ ಕತೆ ಬಂದು ಇಷ್ಟು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ನೋಡಬೇಕಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕೊಡಿ. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮಗೆ ಸಿಗ್ತೀನಿ.